Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. 2019ರ ಚುನಾವಣೆಯ ಸಂದರ್ಭದಲ್ಲಿ ಸಂವಿಧಾನವನ್ನ ಬದಲಾಯಿಸಲು ನಿಂತಿದ್ದ BJP ಸಂಸದ ಅನಂತಕುಮಾರ್ ಹೆಗಡೆ ಈ ಬಾರಿಯ ಚುನಾವಣೆ ಸಮಯದಲ್ಲಿ ಮಸೀದಿಗಳನ್ನ ಧ್ವಂಸ ಮಾಡಲು ಮುಂದಾಗಿದ್ದಾರೆ. 4.5 ವರ್ಷಗಳಿಗೊಮ್ಮೆ ಪ್ರತ್ಯಕ್ಷರಾಗುವ ಈ ಮಹಾನ್ ಸಂಸದ ಈಗ ಮತ್ತೆ ಬಾಯಿ ಬಿಟ್ಟಿದ್ದಾರೆ. ತನ್ನ ಬಾಯನ್ನ ಗಲೀಜು ಮಾಡಿಕೊಂಡಿದ್ದಾರೆ. ನಾಲಿಗೆಯ ಹೊಲಸನ್ನ ಹೊರಕ್ಕೆ ಕಕ್ಕಿದ್ದಾರೆ. ಕೀಳು ಮಟ್ಟದ ಹೇಳಿಕೆಗಳನ್ನ ನೀಡಿದ್ದಾರೆ. ದ್ವೇಷ ಭಾಷಣ ಮಾಡಿದ್ದಾರೆ. ಪ್ರಚೋದನೆ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಇನ್ನೊಂದು 4 ತಿಂಗಳಲ್ಲಿ MP election ಇದೆ. ಈ ಸಂಸದ ಕಳೆದ 4.5 ವರ್ಷಗಳಲ್ಲಿ ಕಡಿದು ಕಟ್ಟೆ ಹಾಕಿದ್ದು ಏನೂ ಇಲ್ಲ. ಕ್ಷೇತ್ರದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಸರಿಯಾದ ರಸ್ತೆಗಳಿಲ್ಲ, ಒಂದು ಆಸ್ಪತ್ರೆ ಕಟ್ಟಿಸಿಲ್ಲ, ಶಿಕ್ಷಣಕ್ಕೆ ಒತ್ತು ಕೊಟ್ಟಿಲ್ಲ, ಮೂಲಭೂತ ಸೌಕರ್ಯಗಳನ್ನ ಮಾಡಿಲ್ಲ, ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಮಾಡಿಲ್ಲ. ಈ ಸಂಸದ ಬಡವರ ಕಷ್ಟಕ್ಕೆ ಏನೇನೂ ಮಾಡಿಲ್ಲ. ಕಳೆದ 4.5 ವರ್ಷಗಳಲ್ಲಿ ಈ ಸಂಸದ ಯಾರ ಕೈಗೂ ಸಿಗ್ಲಿಲ್ಲ. ಕ್ಷೇತ್ರಕ್ಕೆ ಸಂಸದರ ಕೊಡುಗೆ ಏನಂತ ನೋಡಿದ್ರೆ ಬರೀ ಶೂನ್ಯ. ಇದರಿಂದ ರೋಸಿ ಹೋಗಿರೋ ಉತ್ತರ Kannada ದ ಜನರು ನಮ್ಮ ಸಂಸದರಲ್ಲಿ ಅಂತ ಹುಡುಕಾಟ ಮಾಡ್ತಾ ಇದ್ರು. ಅಷ್ಟರಲ್ಲಿ ಲೋಕಸಭಾ ಚುನಾವಣೆ ಬಂತು. ಹೆಗಡೆ ವಿರುದ್ಧ ಮೊದಲೇ ಜನಾಕ್ರೋಶ ಇತ್ತು. ಈ ಸಲ ಹೆಗಡೆಗೆ BJP ಟಿಕೆಟ್ ಸಿಗಲ್ಲ ಎಂಬ ಮಾಹಿತಿಗಳು ಕೂಡ ಹೊರಬರ್ತಾ ಇತ್ತು. ಅಷ್ಟರಲ್ಲಿ ಹೆಗಡೆ ಸಾರ್ವಜನಿಕ ರಂಗದಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಆದರೆ ಅವರ ಬಳಿ ಬಂಡವಾಳಗಳು ಏನೇನೂ ಇಲ್ಲ. ಕ್ಷೇತ್ರಕ್ಕೆ ಬೇಕಾಗಿ ನಾನೇನು ಮಾಡಿದ್ದೀನಿ ಅಂತ ಹೇಳಲು ಈ ಸಂಸದನ ಬಳಿ ಯಾವುದೇ ಸರಕಿಲ್ಲ. ಹೀಗಾಗಿ ಮತ್ತೊಮ್ಮೆ ಟಿಕೆಟ್ ಸಿಗ್ಬೇಕಾದ್ರೆ ಮತ್ತದೇ ಹಳೇ ಸಾಣೆ ಹಿಡಿಯಬೇಕಾಗಿದೆ. ಹಿಂದೂ ಮುಸ್ಲಿಂ, ಮಂದಿರ ಮಸೀದಿ, ಇದೇ ಹೆಗಡೆಯ ಬಂಡವಾಳ. ಈಗ ಅದೇ ಹಳೆಯ ಟೇಪ್ ರೆಕಾರ್ಡ್ ಅನ್ನ ಹೆಗಡೆ ಕೈಗೆತ್ತಿಕೊಂಡಿದ್ದಾರೆ. ಮಸೀದಿಗಳನ್ನ ಧ್ವಂಸ ಮಾಡೋ ಪ್ರಚೋದನೆ ಮಾಡಿದ್ದಾರೆ. ಬಾಯಿಗೆ ಬಂದ ಹೊಲಸನ್ನೆಲ್ಲ ಕಕ್ಕಿದ್ದಾರೆ. ಬರೀ ಪ್ರಚೋದನೆ ಮಾಡೋದೇ ಆಯ್ತು ಇವರ ಕೆಲಸ. ಮಸೀದಿಗಳನ್ನ ಧ್ವಂಸ ಮಾಡ್ತಾರಂತೆ, 1000 ವರ್ಷಗಳ ಸೇಡನ್ನ ತೀರಿಸ್ಕೊಳ್ತಾರಂತೆ. ಸಿಎಂ ಅವರಿಗೆ ಮಗನೇ ಎಂಬ ಏಕವಚನದ ಪದ ಪ್ರಯೋಗ ಬೇರೆ. ಇದು BJP ಸಂಸದನ ಸಂಸ್ಕಾರ, ಇದೇ ಅವರ ನಾಲಿಗೆಯ ಸಂಸ್ಕೃತಿ. ಇವರು ಮಾತೆತ್ತಿದ್ರೆ ಸಂಸ್ಕಾರ, ಸಂಸ್ಕೃತಿ, ಪರಂಪರೆಯ ಬಗ್ಗೆ ಭಾಷಣ ಮಾಡ್ತಾರೆ. ಆದ್ರೆ ತಮ್ಮ ಹೊಲಸು ನಾಲಿಗೆಯ ಮೂಲಕ ತಾವೆಂತ ಸಂಸ್ಕಾರಹೀನರು, ಸಂಸ್ಕೃತಿ ಇಲ್ಲದವರು ಅನ್ನೋದನ್ನ ಅವರೇ ತೋರಿಸ್ಕೊಡ್ತಾರೆ. ರಾಜ್ಯದ ಮುಖ್ಯಮಂತ್ರಿಯೊಬ್ಬರನ್ನ ಮಗನೇ ಎಂದು ಕರೆಯುವ ಅನಂತಕುಮಾರ್ ಹೆಗಡೆ ಎಂತಹ ಸಂಸ್ಕಾರ ಶೂನ್ಯ ಎಂದು ನಮಗೆ ಅರ್ಥ ಮಾಡಿಕೊಳ್ಬಹುದು. ಇಲ್ಲಿ ಆಶ್ಚರ್ಯ ಎನಿಸೋದು BJP ನಾಯಕರ ಇಬ್ಬಗೆ ನೀತಿಯ ಬಗ್ಗೆ. ಕೆಲವು BJP ನಾಯಕರು ಹೆಗಡೆಯನ್ನ ಸಮರ್ಥನೆ ಮಾಡೋಕೆ ನಿಂತಿದ್ದಾರೆ. ಇನ್ನು ಕೆಲವರು ಹೆಗಡೆ ಹೇಳಿಕೆಗೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತಿದ್ದಾರೆ. ಅದವರ ವೈಯಕ್ತಿಕ ಹೇಳಿಕೆ ಅಂತ ಜಾರಿಕೊಳ್ತಿದ್ದಾರೆ. ಯಾವುದ್ರಿ ವೈಯಕ್ತಿಕ? ಇಂತಹದನ್ನೆಲ್ಲ ಮಾತಾಡೋಕೆ ಕಲ್ಸ್ಕೊಟ್ಟಿರುವುದು ಇವರ ಸಂಘ ಪರಿವಾರ ಮತ್ತು BJP. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಇವರ ಹೆಚ್ಚಿನ ನಾಯಕರು ಇಂತಹದ್ದೇ ಮಾತಾಡಿಕೊಂಡು ದೊಡ್ಡ ನಾಯಕರು ಎನಿಸ್ಕೊಂಡಿರೋದು. ಇಂತಹ ಪ್ರಚೋದನೆಯ ಮಾತುಗಳನ್ನಾಡಿದೆ, ದ್ವೇಷ ಭಾಷಣ ಮಾಡಿದ್ರೆ, ಕೋಮುದ್ವೇಷ ತೋರಿಸಿದ್ರೇನೆ BJP ಯಲ್ಲಿ ದೊಡ್ಡ ನಾಯಕ ಅನ್ಸ್ಕೊಳ್ಳೋದು. ಈ ಹೆಗಡೆ, ಈಶ್ವರಪ್ಪ, ಸಿಟಿ ರವಿ, ಸುನಿಲ್ ಕುಮಾರ್, ಯಶ್ಪಾಲ್ ಸುವರ್ಣ ಅಂತವರು ಇಂತಹ ದ್ವೇಷ ಭಾಷಣ, ಪ್ರಚೋದನೆಯ ಭಾಷಣಗಳನ್ನ ಮಾಡಿ ಇಲ್ಲಿ ಬೆಳೆದಿರೋದು. ಈ BJP ಯವರು ಇಂತಹ ದ್ವೇಷ ಭಾಷಣಕಾರರಿಗೆ, ಕೋಮುವಾದಿಗಳಿಗೆ, ಮುಸ್ಲಿಂ ದ್ವೇಷಗಳಿಗೆ ಕರೆದು ಕರೆದು ಟಿಕೆಟ್ ಕೊಟ್ಟಿದ್ರಿಂದಲೇ ಹೆಗಡೆ ತಮ್ಮ ಚಾಳಿಯನ್ನ ಮುಂದುವರಿಸ್ತಾ ಇದ್ದಾರೆ. ತನಗೆ ಉತ್ತರ ಕನ್ನಡದ ಟಿಕೆಟ್ ಸಿಗೋದು ಅನುಮಾನ ಅಂತ ಗೊತ್ತಾದ ತಕ್ಷಣ ಈ ಮನುಷ್ಯ ಹೊರಗೆ ಬಂದು ಮತ್ತದೇ ಕೋಮು ದ್ವೇಷಗಳನ್ನ ಹರಡೋ ಕೆಲಸ ಶುರು ಮಾಡಿದ್ದಾರೆ. ಹೀಗೆ ಮಾಡಿದ್ರೆ ಟಿಕೆಟ್ ನನಗೇ ಸಿಗುತ್ತೆ ಅನ್ನೋ ನಂಬಿಕೆ ಅವರಲ್ಲಿ ಇರೋದ್ರಿಂದಲೇ ಹೀಗೆ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟ. ಹೆಗಡೆ ಈಗ BJP ಯಲ್ಲಿ ಮತ್ತೊಮ್ಮೆ ಫೈರ್ ಬ್ರ್ಯಾಂಡ್ ಆಗಿದ್ದು MP ticket ಅವರಿಗೆ ಸಿಗುವ ಸಾಧ್ಯತೆ ಇದೆ. ಹೀಗಾಗಿ ಅನಂತಕುಮಾರ್ ಹೆಗಡೆ ಅವರ ದ್ವೇಷ ಭಾಷಣದಲ್ಲಿ BJP ಕೂಡ ಸಮಾನ ಪಾಲುದಾರ ಅನ್ನೋದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಕೇವಲ ಹೆಗಡೆ ಒಬ್ಬರೇ ಅಲ್ಲ, ಲೋಕಸಭೆ ಚುನಾವಣೆ ಹತ್ತಿರವಾದಂತೆ BJP ನಾಯಕರ ದ್ವೇಷ ಭಾಷಣಗಳು ಶುರುವಾಗಿದೆ. ಕೋಮು ಪ್ರಚೋದನೆಗಳು ಜೋರಾಗಿವೆ. ಕರ್ನಾಟಕದ ಕೆಲ BJP ನಾಯಕರು ಮಂದಿರ, ಮಸೀದಿ ದ್ವೇಷ ಮಾಡಿಕೊಂಡಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಈಶ್ವರಪ್ಪ ಬರೀ ಮಸೀದಿಗಳನ್ನ ಧ್ವಂಸ ಮಾಡೋ ಮಾತುಗಳನ್ನಾಡಿದ್ದಾರೆ. BJP ಗೆ ಬೇಡವಾಗಿರುವ BJP ಯ ಶಾಸಕ ಯತ್ನಾಳ್ ಕೂಡ ಮಸೀದಿಗಳಲ್ಲಿ ಮಂದಿರಗಳನ್ನ ಹುಡುಕಾಡ್ತಾ ಇದ್ದಾರೆ. ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನಗಳು ಹತ್ತಿರವಾಗ್ತಾ ಇದ್ದಂತೆ ಇಲ್ಲಿ ಇವರು ಮಸೀದಿಗಳಲ್ಲಿ ಮಂದಿರಗಳನ್ನ ಹುಡುಕಾಡ್ತಾ ಇದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋಕೆ ಇವರು ಮಂದಿರ ಮಸೀದಿಗಳನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ. ಇಲ್ಲಿ ನಮ್ಮ ದೇಶದ ಮತದಾರರದ್ದು ಕೂಡ ತಪ್ಪಿದೆ. ಅವರು ಕೂಡ ಮಂದಿರ ಮಸೀದಿಗಳ ಬಗ್ಗೆ ಭಾವನೆಗಳನ್ನ ಕೆರಳಿಸುವ ಜನರಿಗೆ ಓಟು ಕೊಟ್ಟಿದ್ದಾರೆ. ಯೋಗ್ಯತೆ ಇಲ್ಲದಿದ್ರೂ ತುಂಬಾ ಅಯೋಗ್ಯರನ್ನ ಆರಿಸಿ ಶಾಸನ ಸಭೆಗೆ ಕಳಿಸಿದ್ದಾರೆ. ಅಯೋಗ್ಯರನ್ನೆಲ್ಲ ತಂದು ಜನನಾಯಕ ಮಾಡಿದ್ದಕ್ಕೆ ಈ ಥರ ಆಗ್ತಿದೆ ನೋಡಿ. ಇವರಿಗೆ ರಾಜಕಾರಣದಲ್ಲಿ ಮಾಡಲು ಬೇರೆ ಏನೂ ಇಲ್ಲ. ಈ ದೇಶ ಮತ್ತು ನಾಡಿನ ಅಭಿವೃದ್ಧಿಗೆ ದುಡಿಯಲು ಇವರಿಗೆ ಯೋಗ್ಯತೆ ಕೂಡ ಇಲ್ಲ.
ಯೋಗ್ಯತೆ ಎಂಬುದು ಎಲ್ರಿಗೂ ಮುಖ್ಯವಾಗತ್ತೆ, ಅದು ಎಲ್ಲದರಲ್ಲೂ ಮುಖ್ಯವಾಗತ್ತೆ. ಯೋಗ್ಯತೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಅದರಲ್ಲೂ ಶಾಸನ ಸಭೆಗಳಲ್ಲಿರುವ ಜನಪ್ರತಿನಿಧಿಗಳಿಗೆ ಯೋಗ್ಯತೆ ತುಂಬಾ ಮುಖ್ಯ. ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರೂಪುಗೊಂಡಿರುವ ಶಾಸನ ಸಭೆಗೆ ಹೋಗುವ ಶಾಸಕರು, ಸಂಸದರಿಗೆ ತುಂಬಾ ತುಂಬಾ ಯೋಗ್ಯತೆ ಬೇಕಾಗತ್ತೆ. ಆದರೆ ನಮ್ಮ ದೇಶದ ದುರಂತ ಅಂದ್ರೆ ಅಯೋಗ್ಯರೇ ಆ ಜಾಗವನ್ನ ಆಕ್ರಮಿಸಿಕೊಳ್ತಾ ಇದ್ದಾರೆ. ಈ ಅಯೋಗ್ಯ ಜನಪ್ರತಿನಿಧಿಗಳ ಗುಂಪಿನಲ್ಲಿರೋ ಅತಿ ದೊಡ್ಡ ಅಯೋಗ್ಯ ಸಂಸದ ಯಾರಂದ್ರೆ ಅದು ಉತ್ತರ Kannada ದ ಸಂಸದ ಅನಂತ್ ಕುಮಾರ್ ಹೆಗಡೆ. ಈ ಅಯೋಗ್ಯ ಸಂಸದರಿಗೆ ಕೋಮು ಪ್ರಚೋದನೆ ಮಾಡೋದು, ದ್ವೇಷ ಭಾಷಣ ಮಾಡೋದು, ಸಮಾಜವನ್ನ ಒಡೆಯೋ ಕೆಲಸವನ್ನ ಮಾಡೋದಷ್ಟೇ ಗೊತ್ತಿರೋದು. 4.5 ವರ್ಷಗಳ ಕಾಲ ನಿದ್ದೆ ಮಾಡೋದು, ಕೊನೆಯ 6 ತಿಂಗಳಲ್ಲಿ ಬಂದು ಸಮಾಜವನ್ನ ಒಡೆದು ಅದರಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದು, ಇಷ್ಟೇ ಇವರಿಗೆ ಗೊತ್ತಿರೋದು. ಇಂತಹವರನ್ನ ನಮ್ಮ ಜನರು ಲಕ್ಷಾಂತರ ಮತಗಳಿಂದ ಗೆಲ್ಲಿಸಿ ಪಾರ್ಲಿಮೆಂಟಿಗೆ ಕಳಿಸೋದು. ಹೀಗೆ ಗೆದ್ದವರು ಇಂತಹ ದ್ವೇಷ ಭಾಷಣಗಳನ್ನಷ್ಟೇ ಮಾಡ್ತಾರೆ ಬಿಟ್ರೆ ಬೇರೇನೂ ಅಭಿವೃದ್ಧಿ ಕೆಲಸ ಮಾಡಲ್ಲ. ಇದೆಲ್ಲ ಕೊನೆಯಾಗಬೇಕಾದ್ರೆ ಜನರೇ ಇಂತಹವರಿಗೆ ಪಾಠ ಕಲಿಸ್ಬೇಕು. ಎಲೆಕ್ಷನ್ ಟೈಮಲ್ಲಿ ಬಂದು ದ್ವೇಷ ಹಚ್ಚುವವರಿಗೆ ಜನರೇ ತಕ್ಕ ಪಾಠ ಕಲಿಸ್ಬೇಕು. ತಮ್ಮ ಮತಗಳ ಮೂಲಕ ಇಂತಹ ಅಯೋಗ್ಯರಿಗೆ ಉತ್ತರ ಕೊಡಬೇಕು. ಆ ಉತ್ತರ ಅವರು ಮುಟ್ಟಿ ನೋಡಿಕೊಳ್ಳುವಂತಿರ್ಬೇಕು. ಇನ್ನೊಬ್ಬ ರಾಜಕಾರಣಿ ಇಂತಹ ಕೆಲಸ ಮಾಡಲು ಭಯ ಪಡಬೇಕು. ಆ ಥರ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರೇ ಪಾಠ ಕಲಿಸ್ಬೇಕು. ಇಲ್ಲಾಂದ್ರೆ ಇಂತಹ ಜನಪ್ರತಿನಿಧಿಗಳು ನಮ್ಮ ನಡುವೆ ಕಂದಕ ನಿರ್ಮಾಣ ಮಾಡ್ತಾನೆ ಇರ್ತಾರೆ. ಜನಸಾಮಾನ್ಯರನ್ನ ಹಳ್ಳಕ್ಕೆ ದೂಡಿ ತಮ್ಮ ಬೇಳೆ ಬೇಯಿಸ್ಕೊಳ್ತಾರೆ. ನಮ್ಮ ನಾಡಿನ ಮಾನ ಮರ್ಯಾದೆಗಳನ್ನ ಹರಾಜು ಹಾಕ್ತಾನೆ ಇರ್ತಾರೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.